ನಾನೇ ಮಾನಿಟ್ರ್ ಇದ್ದೆ. ಪ್ರತಿ ಶನಿವಾರ ಸರಸ್ವತಿ ಪೂಜೆ ಮಾಡ್ತಿದ್ದಿದ್ದು ನಾನೇ.
ಊಟದ ಮಧ್ಯೆ ಎದ್ರಿ, ನೀವ್ ಎದ್ರಿ ಅಂತ ನಾನು ಎದ್ದೆ.
ಹ್ಞೂ, ಅದೇನು ಹೇಳಿ?
ಸೌ ಸೌತೆ ಸಾಂಬಾರ್ ಸೌತೆಕಾಯ ಮೆಲ್ಟ್ ಆಗಿರುತ್ತೆ ಅದು, ಉಫ್ ಅಂತ ಎಳೆದ್ಬಿಡ್ಬೋದು ಹಿಂಗೆ ಕುಟ್ಟಿ ಕುಟ್ಟಿ.
ಅಲ್ಲ, ಹ್ಞೂ, ಉಫಲ್ಲ ಅಂತ ಒಳಗೆ ಎಳ್ಕೊಳ್ಳೋದು, ಹೊರಗೆ ಬಡ್ದು ಬಡ್ದು ಪ್ಲೇಟೇ ಮುರಿದಾಕ್ಬಿಡ್ತಾರೆ. ಆ ಶನಿಗಳು ಬರದೇ ಇದ್ದಿದ್ರೆ ಒಳ್ಳೆ ಅದ್ಭುತವಾದ ಭಾರತ ಇರ್ತಿತ್ತು.
ಹಾ ಸರ್, ಒಂದು ಪ್ರಾಮಾಣಿಕವಾಗಿ ಒಂದು ಕ್ವಶನ್ ಕೇಳ್ತೀನಿ, ನಿಜ ಹೇಳ್ಬೇಕು.
ಹ್ಞೂ ಹೇಳಿ.
ಇದು ಟೆಲಿಕಾಸ್ಟ್ ಆಗ್ತಿದೆ ಅಂತೆಲ್ಲ ನಂಗೆ ಡೌ ಮಾಡಂಗಿಲ್ಲ ಮಾತ್ರ ಹೇಳಿದ್ದೀನಿ.
ಹ್ಞೂ,
ಬಂತು ಹೆಂಗಸ್ರು ಗಂಡಸ್ರದು, ಇವಾಗ ಅದೇ ಅದೇ ಒಂದು ಪ್ರಶ್ನೆ ಕೇಳ್ತೀನಿ ರೀ ಇವ್ರಿಗೆ. ಆದ್ರೆ ಬಾನು ಮುಸ್ತಾಫ್ ಅವ್ರಿಗೆ ಬುಕ್ಕರ್ ಬರುತ್ತೆ, ಮಹಿಳೆ, ಏನ್ ಅನ್ನಿಸ್ತು ಸರ್? ಹ್ಮ್ ಹ್ಮ್
ನಾಶ ಆಗ್ತಿರೋದು ಬಡವರು, ಸುಖವಾಗಿರೋರು ಶ್ರೀಮಂತರು. ಈ ಯಾವಾಗ ಹಳ್ಳಿಗಳಿಗೆ ಚುನಾವಣೆಗಳು ಬಂದವು ಅಲ್ಲಿಂದ ಹಳ್ಳಿಗಳು ನಾಶ ಆಯಿತು.
ಹ್ಮ್ ಹ್ಮ್
ನನಗೆ ಪುಟ್ಟಣ್ಣಯ್ಯವ್ರ ಮಾತು ಯಾವಾಗಲೂ ನೆನಪಾಗುತ್ತೆ.
ಹ್ಮ್
ಅವ್ರು ಹೇಳ್ತಿದ್ರು, ಬ ನಮ್ಮ ನೋಡಿ ನಮ್ಮ ಹಳ್ಳಿಗಳಿಗೆ ಬೆಳಗ್ಗೆ ಒಂದು ವ್ಯಾನ್ ಬರುತ್ತೆ, ಅಲ್ಲಿ ಸೃಷ್ಟಿಯಾದ ಅಮೃತನೆಲ್ಲ ತಗೊಂಡೋಗುತ್ತೆ, ವಿಷನೆಲ್ಲ ಕೊಟ್ಟೋಗುತ್ತೆ ಅಂತ.
ಆದ್ರೆ ನಮ್ಮ ದೇಶದಿಂದನೇ ಹೆಚ್ಚು ರಫ್ತಾಗ್ತಾ ಇರೋದು ಅಂತ ಹೇಳ್ತಾರೆ. ಹಾ, ಚೆನ್ನಾಗಿದೆ.
ಹ್ಞೂ
ಆ ಅನ್ನ ಮೊದಲು ನಮ್ಗೆ, ಆ ಅರಸ ಅಲ್ಲ, ಆ ಅನ್ನ.
ಹ್ಞೂ
ಗಿಣಿ ಅನ್ಬಿಡಿ ಸರ್, ನಿಮ್ ಫೇವ್ರೇಟ್ ಗಿಣಿ ಬಂದ್ಬಿಡ್ತಾಳೆ ಬಾಯಿಗೆ ಬೇಗ.
ನಾ ಪಿಂಕಿ
ಪಿಂಕಿ. ಸಾರಿ, ನೀವು
ಇರಲಿ ಇರಲಿ, ಮತ್ತೆ ಇಲ್ಲಿಗೆ ಬರೋಣ ವಾಪಸ್.
ಸರ್ ಆಯ್ತು, ಮತ್ತೆ ಇಲ್ಲಿಗೆ ಬರೋಣ.
ತುಂಬ ಐಟಮ್ಸ್ ಇದ್ದಾವೆ.
ಈ ಖರ್ಜೂರ, ಇದು ನೀವೇನ್ ಹೇಳ್ತೀರಿ?
ಹ್ಞೂ ಹಾಂ, ಈಗ ಇದು ಖಜೂರ್ ಅಂತ ಹೇಳ್ತೀವಿ.
ಖರ್ಜೂರ್.
ಇದು ಬೈ
ಯೂಶಲಿ ನಾನು ನಿಮ್ಮ ಮುಸ್ಲಿಮ್ಸ್ ಹೋಟೆಲ್ಗಳಲ್ಲಿ ಎಲ್ಲ ಊಟ ಆದ್ಮೇಲೆ ಹೊರಗಡೆ ಸೋಂಪು ಕಾಳು ಅದ್ರ ಜೊತೆನೂ ಇಟ್ಟಿರ್ತಾರೆ, ಸ್ವೀಟ್ಸ್ ಜೊತೆ ಮಸ್ಟ್ ಆ್ಯಂಡ್ should ಇರುತ್ತೆ. ಯಾಕೆ ಸರ್ ಇದು?
ಪೈಗಂಬರವರ ಹುಟ್ಟಿದ ದಿನ. ಸೊ ಇದು ಅವ್ರಿಗೆ ತುಂಬ ಇಷ್ಟವಾದ ಖರ್ಜೂರ. ಈಗ ನೀವು ತಿಂತಾ ಇದ್ದೀರಲ್ಲ, ಪೈಗಂಬರರಿಗೆ ತುಂಬ ಇಷ್ಟವಾದ ಖರ್ಜೂರ.
ಹ್ಮ್
ಇದ್ರ ಹೆಸರು ಅಜ್ವಾ ಅಂತ ಹೇಳಿ. ಇದು ಅಲ್ಲಿನ ಮ್ಯಾ ಅಲ್ಲ, ಪರ್ಟಿಕ್ಯುಲರ್ಲಿ this one.
ಅಂದ್ರೆ ಅವ್ರಿಗೆ ಖರ್ಜೂರನೇ ಇಷ್ಟನೋ ಪರ್ಟಿಕ್ಯುಲರ್ ಇದು?
ಆ ಖರ್ಜೂರದಲ್ಲಿ ತುಂಬ ಬಗೆಗಳಿದ್ದಾವೆ, ಇದು ಅವ್ರಿಗೆ ತುಂಬ ಇಷ್ಟ.
ಓ ಓಕೆ. ಹಾಂ
ಇದು ಕೂಡ ಮೆಕ್ಕಾದಿಂದ ಮೊನ್ನೆ ನನ್ನ ಅಣ್ಣನ ಮಗಳು ಬಂದಾಗ ತೊಗೊಂಡು ಬಂದು ಕೊಟ್ಟರು, ಆ ಮೆಕ್ಕಾದಿದ್ದು.
ಹ್ಮ್ ಮೆಕ್ಕದ ಇದು.
ಸೊ ಇದು ಅವ್ರಿಗೆ ತುಂಬ ಪ್ರಿಯವಾದ ಖರ್ಜೂರ ಇದು, ಅಜ್ವಾ ಅಂತ ಕರೀತಾರೆ ಇದಕ್ಕೆ.
ಹ್ಮ್ ಹ್ಮ್
ಸೊ ನೀವು ಪೈಗಂಬರ್ ಅವರು ಹುಟ್ಟಿದ ದಿನ ಬಂದಿದ್ದೀರಿ, ಅವ್ರಿಗೆ ಇಷ್ಟವಾದ ಖರ್ಜೂರ ನಿಮಗೆ ತಿನ್ನಿಸ್ತಾ ಇದ್ದೀನಿ.
ಹ್ಮ್ ವಾವ್,
ಇದ್ರ ಮೂಲಕ ಈ ಮನುಷ್ಯತ್ವದ, ಭ್ರಾತೃತ್ವದ, ಪ್ರೀತಿಯ ಎಲ್ಲ ಒಳ್ಳೆಯ ಅಂಶಗಳು ನಮ್ಮಲ್ಲಿ, ನಿಮ್ಮಲ್ಲಿ, ಎಲ್ಲರಲ್ಲಿ ಹುಟ್ಟಿ ಬೆಳೆಯೋ ಥರ ಆಗಬೇಕು.
ಖಂಡಿತ. ನೋಡಿ, ನಮ್ಮ ಕಲೀಮ್ ಸರ್ ಸೌಹಾರ್ದತೆ ಬಗ್ಗೆ, ಸಮಾನತೆ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ, ನಾವು ಇವಾಗ ಅದನ್ನೆಲ್ಲ ಹೊಡೆಯುವಂತಹ ಸಂಚನ್ನ ನಡೆಸ್ತಾ ಇದ್ದೀವಿ, ಹುಡುಕ್ತಾ ಇದ್ದೀವಿ, ಎಲ್ಲಿಂದೆಲ್ಲ ಒಂದು ಸಣ್ಣ ತಪ್ಪು ಮಾಡಿದ್ರು ಹಿಡಿಬೇಕು ಅನ್ನೋ ಥರ ಹುಡುಕ್ತಾ ಇದ್ದೀವಿ. ನಾವು ಈ ಹಬ್ಬನ ಇವ್ರ ಮನೆಗೆ ಬಂದು ಬಿರಿಯಾನಿ ತಿಂತ ಆಚರಿಸಿದ್ ಯಾಕೆ ಅಂದರೆ, ನಾವೆಲ್ಲ ಒಟ್ಟಿಗೆ ಇರೋಣ, ಒಟ್ಟಿಗೆ ತಿನ್ನೋಣ, ಖುಷಿಯಾಗಿರೋಣ.
ಒಟ್ಟಿಗೆ ಬಾಳೋಣ.
ಅವ್ರ ಅಡುಗೆ ಮನೆಗೆ ನಾವು ಹೋಗೋಣ, ನಮ್ಮ ಅಡುಗೆ ಮನೆಗೆ ಅವ್ರು ಬರ್ತಾರೆ ಅಂತ. ಸೊ Akshatha Kitchenನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ಈ ಇಡೀ ವಿಶೇಷವಾದ ಶೂಟ್ ಮಾಡ್ತಾ ಇರೋದು ನೆನಪಿನಂಗಳ ಸ್ಟುಡಿಯೋ, ವೆಂಕಟೇಶ್ ನಗರ, ಶಿವಮೊಗ್ಗದಲ್ಲಿದೆ. ಪ್ರೀ ವೆಡ್ಡಿಂಗ್ ಶೂಟ್ಸು, ಮದುವೆ ಶೂಟ್ಸು, ಮತ್ತೇನಾದರೂ ಥೀಮ್ ಶೂಟ್ಸು, ಬೇರೆ ಎಲ್ಲ ಶೂಟ್ಸ್ಗಳಿದ್ರು ಕೂಡ ನೀವು ಅವರಿಗೆ ಕರೆ ಮಾಡಿ ಮಾಡ್ಬೋದು. ಭಾಳ ಚೆನ್ನಾಗಿ ಮಾಡ್ತಾರೆ. Thank you. ಊಟದ ಮಧ್ಯೆ ಎದ್ರಿ, ನೀವ್ ಎದ್ರಿ ಅಂತ ನಾನು ಎದ್ದೆ.
ಹ್ಞೂ ಬನ್ನಿ ಲಕ್ಷ್ಮಿ ಬಾ.
ಹಾಂ,
ನೋಡಿ, ಇದು ಹಬ್ಬದ ಸಂಭ್ರಮ ಅಂದ್ರೆ ಇದೇನೆ. ಇವಳು ಲಕ್ಷ್ಮಿ. ಇವಳ ಮೊನ್ನೆ ಹಬ್ಬಕ್ಕೆ ನಾ ನಮ್ಗೆ ಕರೆದು ಊಟ ಹಾಕಿದೆಯಲ್ಲ, ಇವತ್ತು ನಮ್ಮ ಮನೆ ಹಬ್ಬಕ್ಕೆ ಬಂದಿದ್ದಾಳೆ.
ತಮ್ಮನ್ ಹೆಂಡ್ತಿನಾ?
ಅದೇ ಕಾಂತಣ್ಣ ಇವಳಿಗೆ ತಮ್ಮ ಇದ್ದಂಗೆ.
ಕಾಂತಣ್ಣ.
ಓ ಕಾಂತಣ್ಣ ಬನ್ನಿ ನೀವು. ಹಾ
ಬನ್ನಿ. ಮೊನ್ನೆ ಹೋಳಿಗೆ ಮಾಡಿ ಹಬ್ಬ, ಪ್ರತಿ ಹಬ್ಬದಲ್ಲಿ ಎಲ್ಲೇ ಇರಲಿ ಇವಳು ಮನೆ ಕರಿ ಕರ್ಲೇ ಕರೀಲೇಬೇಕು, ನಾವು ಹೋಗಲೇಬೇಕು, ಊಟ ಮಾಡಲೇಬೇಕು, ಆಯಿತಾ?
ಹಾ ಹಾ
ನಾ ಅದಕ್ಕೆ ಹೇಳಿದ್ದು ಊಟ ಅನ್ನೋದೊಂದು ನೆವ. ಹಾಂ,
ಇವರೇ ಫಸ್ಟ್ ಆಪ್ಷನ್ಸ್.
First and last.
ಬರತಕ್ಕ ಯಾರು ಊಟ ಮಾಡಿರಲ್ಲ.
ಚೆನ್ನಾಗಿದ್ದೀರಲ್ವಾ ಎಲ್ಲ? ನಿಮ್ ಮನೆಗೆ ಅವ್ರು ಬರ್ತಾರೆ, ಅವ್ರ ಮನೆ ನೀವು ಹಬ್ಬ ಊಟ ಮಾಡ್ತೀರಿ.
ಚೆನ್ನಾಗಿ
ಹ್ಮ್ ಕಲೀಂ ಸರ್,
ಬಿಗ್ ಬಾಸಲ್ಲಿ ನೋಡಿದ್ಯಲ್ಲ ಇವ್ರನ್ನ?
ನೋಡಿದ್ವಿ ಕಂದ. ನಾನ್ ಬಿಗ್ ಬಾಸ್ ನೋಡಲ್ಲ ಮೇಡಮ್, ಸಾರಿ.
ಕಂದ ಬಾ ಬಾ ಬಾರೆ ಬಾ
ಎಷ್ಟೋ ಜನ
ಅವಳು ನೋಡ್ತಾಳೆ.
ಮಗಳ.
ಹೇಳ್ತಾರೆ ನಾವು ಬಿಗ್ ಬಾಸ್ ನೋಡಲ್ಲ, ಬಿಗ್ ಬಾಸ್ ನೋಡಲ್ಲ. ಬಿಗ್ ಬಾಸ್ ನೋಡದೆ ಇರೋ ಜನನೂ ಇದ್ದಾರೆ,
ಹ್ಮ್, ನಾವ್ ನೋಡಲ್ಲ.
ತುಂಬಾ ಅದ್ರಲ್ಲಿ ಇವರು ಇದ್ದಾರೆ.
ಅವನು ಅವನು ಧನುಷ್ ನನ್ನ ಶಿಷ್ಯ.
ಓ
ಬಾ ಬಾರ ಪುಟ್ಟ, ಬಾ ಮಗಳೇ.
ಅವಳು ನೋಡ್ತಾಳೆ ಬಿಗ್ ಬಾಸ್. ಅವಳು ದರ್ಶನ್ ಸುದೀಪ್ ಅಭಿಮಾನಿ.
ಲೋಕೇಶ ಬಾರ, ಅವ್ನು ಭಾಳ ಇಂಪಾರ್ಟೆಂಟ್. ಬಾ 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 ಬಾ. ಇವಳು ಮಗಳು.
ಆರಾಮಿದ್ದೀರಾ?
Hi ma'am.
ಹ್ಞೂ ಬಾ.
ಹಾಯ್, ಏನ್ ಓದ್ತಿದ್ಯಾ?
ಅವನು
ನಾನು ಸೆಕೆಂಡ್ ಇಯರ್.
ಅಯ್ಯಯ್ಯಪ್ಪ. ಹಾ ಹಾ
ಅವ್ನು ಲೋಕೇಶು ನನ್ನ ಭಯಂಕರ ಅಭಿಮಾನಿ ಅವನು. ಅಲ್ಲಿ ಮೇಲೆ ಫೋಟೋಸ್ ಇತ್ತಲ್ಲ, ಅಲ್ಲ ಅಲ್ಲ, ಏನಕ್ಕೆ ಅಭಿಮಾನಿ?
ಹಾ ಫೋಟೋಗ್ರಫಿಗೆ ಅಭಿಮಾನಿನಾ?
ನನ್ನ ಪಾಠಕ್ಕೆ ಅಭಿಮಾನಿ.
ಓ, ಇವ್ರ ಇವ್ರಿಗೆ
ಅವನ ಅವನು ಹೇಳ್ತೀನಿ, ನನ್ನ
ಹ್ಞೂ
ಬನ್ನಿ ಮೇಡಮ್, ನೀವ್ ಯಾಕೆ ದೂರ?
ಮಗನ ಮಗ ಇದ್ದಾನಲ್ಲ, ಮಗನ ಫ್ರೆಂಡ್.
ಮಗನ್ ಫ್ರೆಂಡು. ಏನ್ ಗೊತ್ತಾ, ಕಲೀಂ ಸರ್ಗೆ ಅಭಿಮಾನಿ ಬಳಗ ಜಾಸ್ತಿ ಇದೆ. ಯಾವ ವಿಷಯಕ್ಕೆ ಅಂತ ಅಂದ್ರೆ ಇವ್ರ ಪಾಠಕ್ಕೆ. ಅವರು ಅಫ್ಕೋರ್ಸ್ ಇವಾಗ ಪ್ರಿನ್ಸಿಪಲ್ ಆಗಿದ್ದಾರೆ ಕಡೂರು ಕಾಲೇಜ್ಗೆ.
ಹ್ಞೂ
ಪಾಠಕ್ಕೆ ಮತ್ತೆ ಛಾಯಾಚಿತ್ರಕ್ಕೆ, ಫೋಟೋಗ್ರಫಿಗೆ, ಮತ್ತೆ ಇನ್ನ ಇನ್ನೇನಕ್ಕೆ ಇರ್ಬೋದು, ಊಟಕ್ಕೆ, ಈ ತರ ಹಿಂಗ್ ಕರ್ದು ಬಡ್ಸೋದಕ್ಕೆ, ಮತ್ತೆ ಮಗು ತರ ಇರ್ತಾರಲ್ಲ
ಊಟಕ್ಕೆ.
ಮೂರ್ ಮೂರ್ ವೆರೈಟಿ ಮಾಡ್ಬೇಕು ನಮ್ಮ ಅಮ್ಮ. ಯಾರೋ ಒಬ್ರು ಊಟಕ್ಕೆ ಬರ್ತಾರೆ ಅಂದ್ರೆ ಒಂದ್ ವೆರೈಟಿ ಅಲ್ಲ.
ಮೂರ್ ಆ ಹಂಗೆ ನೋಡಿ ಮೂರ್ ಮೂರ್ ವೆರೈಟಿ. ಆಮೇಲೆ ಇವ್ರು ಒಬ್ರೇ ಬಂದ್ರು ಒಬ್ರೇ ಬರಲ್ವೇನೋ, ಒಂದ್ ಹಿಂಡು ಕರ್ಕೊಂಡ್ ಹೋಗ್ತಾರ. ಎಸ್, ಬನ್ನಿ ಊಟ ಮಾಡೋಣ ಸರ್.
ಹ್ಞೂ
ನಂದು ಊಟ ಆಯ್ತು. ಸೊ ನೋಡಿ, ಏನು ಬಿಟ್ಟಿಲ್ಲ. ಏನು ಅಂದ್ರೆ ಏ ಸರ್, ಇನ್ನು ಸ್ವೀಟ್ ತಿನ್ಬೇಕು ಸರ್ ನಾನು.
ಹಾಕೊಂಡೇ ಇಲ್ಲ, ಇನ್ನು ಬಿಡೋದೇ ಇಲ್ಲ ಬಂತು. ಇಷ್ಟೆಷ್ಟು ಹಾಕ್ಕೊಂಡಿದ್ದೀರ ನೀವು? ಹೌದು,
ಇದು ಖರ್ಜೂರದ ಬೀಜ ಬಿಚ್ಚಿದ್ ಬಿಟ್ಟಿದ್ದೀನಿ, ಇನ್ನೊಂದು ನೆಲ್ಲಿ ಮೂಳೆ ಅಂತ ಕೊಟ್ರಲ್ಲ. ಹ ಅಲ್ಲ, ನನಗೆ ಒಂದೇನ್ ಗೊತ್ತಾ, ಈ ನೆಲ್ಲಿ ಮೂಳೆನಲ್ಲಿ ಈ ಸಾರ್ಲೆಲ್ಲ ಮಾಡಿದ್ರೆ ಮೆಲ್ಟ್ ಆಗಿರುತ್ತೆ ಅದು, ಉಫ್ ಅಂತ ಎಳ್ದ್ಬಿಡ್ಬೋದು ಹಿಂಗ್ ಕುಟ್ಟಿ ಕುಟ್ಟಿ.
ಆ್ಯಕ್ಚುಲಿ ಅದನ್ನೇ ತಿನ್ಬೇಕಾಗಿರೋದು ಒಳಗಡೆಗೆ. ಹಾಂ ಹ್ಞೂ ಉಫಲ್ಲ ಅಂತ ಒಳಗೆ ಎಳ್ಕೊಳ್ಳೋದು, ಹೊರಗೆ.
ಆದ್ರೆ ಇದಿದೆಯಲ್ಲ ಸರ್, ಇದು ನನ್ಗೆ ಹಂಗ್ ಮಾಡಕ್ಕೆ ಆಗಲ್ಲ, ಬರಲ್ಲ ಅಂತ
ಮಕ್ಕಳು ಕಲ್ಲು ತೊಗೊಂಡೋಗಿ ಕುಟ್ಟಿ ಪುಡಿ ಮಾಡಿದ್ರೆ ಅದನ್ನ ಅದನ್ನ ಬಿಡ್ದಂಗೆ ತಿಂತಾರೆ.
ತಿಂತಾರೆ.
ಅದಕ್ಕೆ ಭಾಳ ಜಗಳ ಮಾಡ್ತಾರೆ ಬೇಕು ಅಂತ. ಇರಲಿ.
ಹೌದು, ನಾನು ಜಗಳ ಮಾಡ್ತಿದ್ದೆ.
ಹ್ಞೂ.
ಆದ್ರೆ ಬಿರಿಯಾನಿಲಿ ನಲ್ಲಿ ಮೂಳೆ ಹಾಕ್ಬಿಟ್ರೆ ಅದು ಹಿಂಗೆ ಉಸ್ ಅಂತ ಎಳ್ಕೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕೆ
ಏ ಉಸ್ಸಂತ ಹೇಳ್ಕೊಳ್ಳಲ್ಲ ತುಂಬ ಜನ.
ಹ್ಮ್
ಈಗ ಬಡ್ದು ಬಡ್ದು ಪ್ಲೇಟೇ ಮುರಿದಾಕ್ಬಿಡ್ತಾರೆ.
ಹೌದು, ಇದು ಈ ಪ್ಲೇಟ್ ಇಟ್ಟಿದ್ದೀರಲ್ಲ ಅಂತ ನಾನು ಸುಮ್ಮನೆ ಬಿಟ್ಟೆ.
ಓ ಮುರೀರಿ ಮುರೀರಿ ಹೇಳ್ತೀನಿ, ಮತ್ತೆ ಆ ಥರ ಪ್ಲೇಟೇ ಇಡಬಾರ್ದು ಅದು.
ಹಂಗ ಈಗ ನಾನು ಫಸ್ಟು ಯಾ ಯಾವ್ದು ತಿನ್ಲಿ ಅಂತ ಸಜೆಸ್ಟ್ ಮಾಡಿ.
ಇದು ತಿನ್ನಿರಿ.
ಹ್ಮ್ ಹಾ
ಇದಕ್ಕೆ ಶಾವಿಗೆ ಪಾಯಸ ಒಂದು ಇದರಲ್ಲಿ ಹೇಳೋದು ಶಾವಿಗೆ ಪಾಯಸ.
ಹಾ
ಬಟ್ ಇದನ್ನು ಮುಸ್ಲಿಮರು ಎಲ್ಲ ಹಬ್ಬಗಳಲ್ಲಿ ಮಾಡೇ ಮಾಡ್ತಾರೆ.
ಹೌದು ಹೌದು,
ಸೇವ್ಯಾಂಕ ಮಿಠ ಅಂತ ಹೇಳ್ತಾರೆ ಅವರು.
ಸಾಕು,
ಹ್ಞೂ, ಅಂದರೆ ಡ್ರೈ ಫ್ರೂಟು.
ಬೇಡ ನನಗೆ.
ಹ್ಞೂ ಹ್ಞೂ
ಈಗ ಎರಡನ್ನೂ ಟೇಸ್ಟ್ ಮಾಡ್ತೀನಿ.
ಹ್ಞೂ
ಇದು ಮಿಸ್ಟಿ
ಹ್ಞೂ ಅದು ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ಇದು ಮಾಡಿರ್ತಾರೆ.
ಇಟ್ಟು ಬಿಸಿ, ಹಾಂ, ತಣ್ಣಗಾದ್ಮೇಲೆ.
ಹಾಂ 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 ಓಕೆ. ಹಾಂ
ಇದು ಕಾಳು ಸರ್,
ಹ್ಞೂ
ಕಡಲೆಬೇಳೆನಾ?
ಅಲ್ಲ ಅಲ್ಲ ಅಲ್ಲ, ಡ್ರೈ ಫ್ರೂಟ್ಸ್ ತಾನೇ ಅದು.
ಇದು ಚಿಕ್ಕದು,
ಹ್ಞೂ, ಚಿಕ್ಕದು ಡ್ರೈ ಫ್ರೂಟ್ಸೇ ಅದು.
ನಾನು ಕಡಲೆಬೇಳೆ ಅನ್ಕೊಂಬಿಟ್ಟೆ ನೋಡಿ. ಚಿಕ್ಕ ಡ್ರೈ ಫ್ರೂಟ್ಸ್. ಏನು ಹೆಸರು ಸರ್ ಅದು?
ನಂಗೆ ಹೆಸರು ಗೊತ್ತಿಲ್ಲ, ಬಟ್ ಚೆನ್ನಾಗಿರುತ್ತೆ ತಿನ್ನೋಕೆ, ಅಷ್ಟು ಗೊತ್ತು.
ಹ್ಞೂ
<laughs>
ಇದೊಂದು ಏನೋ ಜಾಮೂನ್ ಥರ ಸಿಗ್ತಿದೆಯಲ್ಲ,
ಹೌದು, ಅದರೊಳಗೆ ಜಾಮೂನ್ ಇರುತ್ತೆ.
ಇರುತ್ತಾ?
ಹೌದೌದು, ಜಾಮೂನ್.
ನನ್ನ ಮಗಳು ಬರಬೇಕಿತ್ತು, ಇದು ಮೂರು ನಾಲ್ಕು ಖಾಲಿ ಮಾಡ್ತಿದ್ಲು.
<laughs>
ರಸಗುಲ್ಲ
ರಸಗುಲ್ಲ.
ಸಕ್ಕತ್ತಾಗಿದೆ.
ಇದೆಲ್ಲ ನಮ್ಮ ಕಲ್ಚರಲ್ಲಿ ನಾವು ಕಳ್ಕೊಂಡಿರೋದು, ಈಗ ಹುಡುಕಾಡ್ತಾ ಇರೋದು ಇದು.
ಹ್ಞೂ ಹ್ಞೂ
ಮಡಿಕೆ, ಹಳ್ಳಿ, ಹಳ್ಳಿ ಮನೆ, ಗುಡಿಸ್ಲು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಗ ಹೋಟ್ಲ್ಗಳು ಎಲ್ಲವೂ ನಗರಗಳಲ್ಲಿರ್ತವೆ. ನಗರಗಳು ಬೆಳೆದಿದ್ದು ಹಳ್ಳಿಯಿಂದ, ಹಳ್ಳಿಂದೆಲ್ಲ ಹೋಗಿ ಸೇರ್ಕೊಂಬಿಟ್ರು.
ಹ್ಞೂ
ಹೋದ್ಮೇಲೆ ಹಳ್ಳಿ ನೆನಪು ಬರೋಕ್ಕೆ ಶುರುವಾಯಿತು. ಅದಕ್ಕೆ ಹಳ್ಳಿ ನೆನಪು, ಹಳ್ಳಿ ಸೊಗಡು, ಹಳ್ಳಿ ಟೇಸ್ಟು, ಸೌದೆ ಒಲೆ, ಈ ಥರ ಮಡಿಕೆಯಲ್ಲಿ ಮಾಡ್ತೀವಿ ನೋಡಿ.
ಹ್ಞೂ ಹೌದು,
ಮತ್ತೆ ವಾಪಸ್ ಎಲ್ಲಿಗೆ ಬರ್ತಾಯಿದ್ದಾರೆ? ಹಳ್ಳಿಗೆ ಬರ್ತಾಯಿದ್ದಾರೆ.
ಕರೆಕ್ಟ್.
ನಗರಕ್ಕೆ ಹೋದರೂ ಮನಸ್ಸು ಹಳ್ಳಿಗೆ ಬರ್ತಾಯಿದೆ ಬರ್ತಾಯಿದೆ.
ಇಂಥ ವಸ್ತುಗಳ ಮೇಲೇ ವ್ಯಾಮೋಹ, ಪ್ರೀತಿ,
ಅಂದರೆ ಹಳ್ಳಿಯ ಜೀವನ ಸೌಲಭ್ಯ ಇರಲ್ಲ, ಆದರೆ ಬಾಂಧವ್ಯ ಇರುತ್ತೆ, ಸುಖ ಇರುತ್ತೆ, ಜಗಳ ಇರುತ್ತೆ, ಎಲ್ಲ ಇರುತ್ತೆ ಅಲ್ಲಿ.
ಜೀವನ ಇರುತ್ತಲ್ಲಿ, ನಿಜವಾದ ಜೀವನ ಇರುತ್ತೆ.
ಹೌದು, ಜೀವನ ಇರುತ್ತೆ, ಜೀವನ ಇರುತ್ತೆ, ನಿಜವಾದ ಜೀವನ ಇರುತ್ತೆ.
ಸರ್, ಒಂದು ಪ್ರಾಮಾಣಿಕವಾಗಿ ಒಂದು ಕ್ವಶನ್ ಕೇಳ್ತೀನಿ, ನಿಜ ಹೇಳಬೇಕು.
ಹ್ಞೂ ಹೇಳಿ.
ಇದು ಟೆಲಿಕಾಸ್ಟ್ ಆಗ್ತಿದೆ ಅಂತೆಲ್ಲ ನಂಗೆ ಡೌ ಮಾಡೋಂಗಿಲ್ಲ ಮಾತ್ರ ಹೇಳಿದ್ದೀನಿ, ನಿಜ ಹೇಳಬೇಕು.
ಹ್ಞೂ ಹ್ಞೂ
ಸರಿ, ಮಟ್ಕೆನ ಡಸ್ಟ್ಬಿನ್ಗೆ ಹಾಕ್ತೀರೋ ಮತ್ತೆ ರೀಯೂಸ್ ಮಾಡ್ತೀರೋ?
ಇಲ್ಲ, ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ.
ಹಾಂ, ಇವಾಗ ಟೀ ಕುಡಿಯೋಕೆ ಹೋದ್ರೂ ಮಟ್ಕೆಲಿ ಟೀ ಕೊಡ್ತಾರಲ್ಲ, ಅದನ್ನು ಕುಡಿದು ಡಸ್ಟ್ಬಿನ್ಗೆ ಹಾಕ್ಬಿಡ್ತೀನಿ.
ಹ್ಞೂ ಹೌದು ಹೌದು, ಡಸ್ಟ್ಬಿನ್ಗೆ ಹಾಕ್ತಾರೆ.
ಯಾವತ್ತೂ ತಗೊಂಡು ಬಂದಿಲ್ಲ.
ಹ್ಞೂ, ಆದರೆ ಅದು ಮಾಡೋಕ್ಕೆ ಎಷ್ಟು ಕಷ್ಟ ಇದೆ ಅಲ್ವಾ? ಅದು ಮಾಡೋ ಕಷ್ಟ, ಅದು ಡಸ್ಟ್ಬಿನ್ನಿಗೆ ಹಾಕ್ತಾರೆ.
ನೀವು
ನಮ್ಮದು ಅದೇ ಕಥೆನೇ. ನಗರಕ್ಕೆ ಬಂದಮೇಲೆ ಹಳ್ಳಿ ನೆನಪು ಅಷ್ಟೇ, ಆದರೆ ನಡ್ಕೊಳ್ಳೋದೆಲ್ಲ ನಗರದ ಕೆಟ್ಟ ನಾಗರಿಕತೆ ಹೆಂಗಿದೆಯೋ ಅದೇ ಥರ ತಾನೇ.
ಹಾಂ, ಯಾಕೆ ಡಸ್ಟ್ಬಿನ್ಗೆ ಹಾಕ್ತೀರಿ?
ರಿಯೂಸ್ ಮಾಡ್ಬೋದು ಅಂತಾರ.
ಹಾಂ, ಅಲ್ಲ, ಯೂಶಲಿ ಅದನ್ನ ಡಸ್ಟ್ ಯೂಸ್ ಆ್ಯಂಡ್ ಥ್ರೋ ಪರ್ಪಸ್ಗೆ ಮಾಡ್ತಾ ಇರೋದು ಇದೆಲ್ಲ.
ಹ್ಞೂ ಹ್ಞೂ ಹೌದೌದು. ಅಂದರೆ ಪ್ರಕೃತಿಗೆ ಹಾನಿಕಾರಕ ಆಗಬಾರ್ದು ಅನ್ನೋ ಕಾರಣದಿಂದನೇ ಇದನ್ನು ಬಳಸೋದು ಹೆಚ್ಚು ಇತ್ತೀಚೆಗೆ.
ಹ್ಞೂ,
ಈಗ ಮಹಾರಾಷ್ಟ್ರದಲ್ಲೆಲ್ಲ ಹೋದರೆ ನೀವು ಮಟ್ಕ ಹಟ್ಟಿ, ಹಾಂ ನೋಡಿ, ಇದು ನೇಚರ್ಗೆ ಏನು ತೊಂದರೆ ಕೊಡಲ್ಲ ಅಲ್ವಾ?
ಮಟ್ಕೆನೆ, ಹೌದು ಮಟ್ಕ,
ಮತ್ತೆ ಮಣ್ಣಾಗಿ, ಮಣ್ಣಲ್ಲಿ ಮತ್ತೆ ಒಂದಾಗಿ, ಮತ್ತೆ ಪಾಟಾಗಿ ಮತ್ತೆ ಮನೆಗೆ ಬರುತ್ತೆ.
ಹೌದು. ಆದರೆ ನಾನು ಹೇಳ್ತೀನಿ ಸರ್, ನನಗೆ ಒಂದೊಂದು ತುಂಬ ಲವ್, ತಗೊಂಬಂದ್ಬಿಡ್ತೀನಿ ಸರ್.
ಹ್ಞೂ ಚೆನ್ನಾಗಿದೆ.
ತಗೊಂಡು ಬಂದು ಚೆನ್ನಾಗಿ ತೊಳೆದು ಗಾರ್ಡನಲ್ಲಿ ಇಡ್ತೀನಿ, ಇಲ್ಲ ಇಷ್ಟ ಆದರೆ ಅದ್ರಲ್ಲಿ ಟೀ ಕುಡಿತೀನಿ.
ಆಯಿತು. ಹ್ಞೂ ಹ್ಞೂ
ನೀವು ಎಷ್ಟು ಜನ ಇದನ್ನ ಡಸ್ಟ್ಬಿನ್ಗೆ ಹಾಕ್ತಿರೋ ಯೂಸ್ ಮಾಡಿದ್ಮೇಲೆ, ಅಥವಾ ಹಿಂಗೆ ಗೊತ್ತಿಲ್ಲದೇನೋ, ಅಥವಾ ಗೊತ್ತಾದರೂ ಪರವಾಗಿಲ್ಲ ಅಂತ ವಾಪಸ್ ತಗೊಬಂದು ರೀಯೂಸ್ ಮಾಡ್ತಿರೋ ಅಂತ ಕಮೆಂಟ್ ಮಾಡಿ ಸರ್.
ಒಂದು ಒಂದು ಹೆಣ್ಮಗ್ಳ ಥರ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋಕ್ಕೆ ಸಾಧ್ಯ.
<laughs>
ನೀವು ಗಂಡಸ್ರಿಗೆ ಈ ಪ್ರಶ್ನೆ ಕೇಳಿದ್ರೆ
ನೋಡಿ ಬಂತು ಹೆಂಗಸ್ರು ಗಂಡಸ್ರದು. ಇವಾಗ ಅದೇ ಅದೇ ಒಂದು ಪ್ರಶ್ನೆ ಕೇಳ್ತೀನಿ ರೀ ಇವ್ರಿಗೆ.
ಅಲ್ಲ, ಅಂದರೆ ಹೆಣ್ಮಕ್ಳು ತುಂಬ ಕ್ರಿಯೇಟಿವು, ಅದರಲ್ಲೂ ಏನಾದರೂ ಒಂದು ಗಿಡ ನೆಡ್ಬೋದು, ಅದನ್ನು ಶೋವಾಗಿ ಇಡ್ಬೋದು ಅಂತ ಯೋಚನೆ ಮಾಡ್ತಾರೆ.
ಹಾ ಹ್ಮ್ ಹ್ಮ್
ಗಂಡಸ್ರು ಹಂಗಿರಲ್ಲ ಅಂದಿದ್ದು ನಾನು. ನನ್ನನ್ನು ನಾನೇ ಬೈಕೊಂಡಿದ್ದೀನಿ, ಆದರೂ
ಹೆಂಗೂ ಈ ವಿಷಯ ತೆಗ್ದ್ಬಿಟ್ಟಿದ್ದೀರಾ, ನಾನು ಕೇಳ್ತೀನಿ ಗಂಡಸ್ರು ಹೆಣ್ ಹೆಂಗು ಹೆಂಗಸ್ರು ಪ್ರಶ್ನೆ.
ಹ್ಞೂ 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 ಹ್ಞೂ
ವಿಷಯ ಏನಂದ್ರೆ, ನಿಮ್ಮ ಕಮ್ಯುನಿಟಿನಲ್ಲೂ ಕೂಡ ನಿಮ್ಮನ್ನೂ ಸೇರಿಸಿ, ರೆಹಮತ್ ಸರ್ನೂ ಸೇರಿಸಿ, ಎಲ್ಲ ಈ ಕೇರಳದಿಂದ ವೈಕಮಿಂದ ತಂದ್ರೂ ಕೂಡ ನಮ್ಮ ಬೋಳುವಾರವರೆಗೂ ಸಾಹಿತಿಗಳು ತುಂಬ ಜನ ಇದ್ದೀರ.
ಹ್ಞೂ
ಆದರೆ ಬಾನು ಮುಸ್ತಾಫ್ ಅವ್ರಿಗೆ ಬುಕ್ಕರ್ ಬರುತ್ತೆ,
ಹ್ಞೂ
ಮಹಿಳೆ, ಏನು ಅನ್ನಿಸ್ತು ಸರ್?
ತುಂಬ ಖುಷಿ ಆಯಿತು.
ಹಾಂ
ಆಮೇಲೆ ನನ್ನ ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರು, ನ್ಯಾಚುರಲಿ ತುಂಬ ಖುಷಿಯಾಗುತ್ತೆ.
ಹಾಂ
ಮಹಿಳೆ ಅನ್ನೋ ಕಾರಣದಿಂದ ಅಲ್ಲ, ಕನ್ನಡಕ್ಕೆ ಬಂದಿದೆ ಅನ್ನೋ ಕಾರಣದಿಂದ.
ಕರೆಕ್ಟ್. ಕನ್ನಡ ಅವರು ಅಪ್ಪಟ ಕನ್ನಡತಿ ಅಂತ ನೀವು ಒಪ್ಕೊಂತೀರಿ.
ಖಂಡಿತ
ಅವರು ಕನ್ನಡ ಅಂತ ಅಂದ್ರೇನೆ ಒಂದು ಅಸ್ಮಿತೆ. ನಾವು ಕನ್ನಡಕ್ಕಾಗಿ ತುಂಬ ಹೋರಾಟ ಆಗುತ್ತೆ ಸರ್, ರಕ್ಷಣೆ ಮಾಡ್ತೀವಿ ಅಂತ ಎಲ್ಲ ಜಗಳಗಳಾಗುತ್ತೆ, ಅವೆಲ್ಲ ಬೇರೆ ಮಾತಾಡೋಣ.
ಹೌದು
ಈ ಥರ ಸಾಹಿತ್ಯನ ಉಳಿಸೋದು, ಅಲ್ಲಿ ಹೋಗಿ ಒಂದು ಕನ್ನಡಕ್ಕೆ ಪ್ರಶಸ್ತಿ ತಗೊಂಡು ಬರೋದೆಲ್ಲ ಇದೆಯಲ್ಲ, ಇದು ನಿಜವಾಗ್ಲೂ ದೊಡ್ಡ ಸಾಧನೆನೇ.
ಹೌದು. ಆದರೆ ನಾನು ಸೇಮ್ ಟೈಮ್ ಒಬ್ಬರಲ್ಲ, ಎರಡೇ ಹೆಣ್ಮಕ್ಳ ಸಾಧನೆ ಅದು.
ಹಾಂ
ನಾನು ದೀಪಾ ಬಸ್ತಿಯವರನ್ನು ಇದು ಮಾಡ್ತೀನಿ, ಯಾಕಂದ್ರೆ ದೀಪಾ ಬಸ್ತಿ ಇಲ್ಲದೆ ಇದ್ದಿದ್ದರೆ ಇಲ್ಲಿಂದ ಅದು ಅಲ್ಲಿ ತನಕ ಹೋಗ್ತಿರ್ಲಿಲ್ಲ.
ಹ್ಮ್ ಎಕ್ಸಾಕ್ಟ್ಲಿ
ಸೊ ಹಾಗಾಗಿ ದೀಪಾ ಬಸ್ತಿಗೂ ಅಷ್ಟೇ ಮಾನ್ಯತೆ, ಅಷ್ಟೇ ಗೌರವ ಇದೆ.
ಇದೆ.
ಇಬ್ಬರು ಸೇರಿ ತಂದಿದ್ದಾರೆ ಅನ್ನೋದು ಹೆಚ್ಚು ಸೂಕ್ತ ಅಂತ ಅನ್ಸುತ್ತೆ ನನಗೆ.
ಅದು ಅದು ಖಂಡಿತ ಹೌದು, ಅದು ನಾನು ಒಪ್ತೀನಿ.
ಹ್ಞೂ
ಹಾಗೆ ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮೇಡಮ್ ಜೊತೆ ದೀಪಾ ಮೇಡಮ್ ಕೂಡ ಬರಬೇಕು, ಉದ್ಘಾಟನೆ ಮಾಡಬೇಕು ಅನ್ನೋದು ಹೇಳ್ತಾ ಇದ್ದಾರೆ.
ಹೌದು. ಹ್ಞೂ ಆ್ಯಕ್ಚುಲಿ ಚೆನ್ನಾಗಿತ್ತದು, ಸರಿ ಇತ್ತು, ಸರಿ ಇತ್ತದು.
ಚೆನ್ನಾಗಿತ್ತು, ಇಬ್ರು ಜೋಡಿನಲ್ಲಿ ಮಾಡಿದ್ರೆ ಚೆನ್ನಾಗಿತ್ತು.
ಹೌದು, ಯಾಕಂದರೆ ಅವರಿಬ್ಬರ ಪ್ರಯತ್ನದಿಂದ ಆಗಿರೋದ್ರಿಂದ ಈಗ ಮಗುಗೆ ತಾಯಿ ಮುಖ್ಯನಾ ತಂದೆ ಮುಖ್ಯನಾ ಅನ್ನೋ ಥರದ ಪ್ರಶ್ನೆ. ಸೊ ಮೇಡಮ್ ಬ ಭಾನು ಮೇಡಮ್ ಬರೆದ್ರು, ಆದರೆ ಅದನ್ನೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದಕ್ಕೊಂದು ಅವಾರ್ಡ್ ಬರಲಿಕ್ಕೆ ಕಾರಣ ಆಗಿದೆ ದೀಪಾ ಬಸ್ತಿ ಅಲ್ವಾ?
ದೀಪಾ ಮೇಡಮ್, ಹೌದು,
ಬೂಕರ್ ಬರ್ಲಿಕ್ಕೆ ಕಾರಣನೂ ಅದೇ ಅಲ್ವಾ? ಸೊ ಹಾಗಾಗಿ ಇಬ್ರಿಗೂ ಸಮಪಾಲುದಾರರು.
ಎಕ್ಸಾಕ್ಟ್ಲಿ. ಹ್ಮ್
ನನ್ನ ಪ್ರಕಾರ ಇಬ್ರಿಗೂ ಕರಿಬೇಕಿತ್ತು ಅಂತ ಅನ್ಸುತ್ತೆ.
ಕರಿಬೇಕಿತ್ತು.
ಹೌದು.
ಇನ್ನೂ ಕಾಲ ಮಿಂಚಿಲ್ಲ, ಅವ್ರನ್ನು ಕರೀಲಿ ಅನ್ನೋದು ನಮ್ಮ ಆಶಯ.
ಹ್ಞೂ ಆಮೇಲೆ ಎರಡು ಹೆಣ್ಮಕ್ಳು ಎಷ್ಟು ಶ್ರಮದಿಂದ, ಮತ್ತು ಅದೊಂದು ದೊಡ್ಡ ಸಾಧನೆ ಅಲ್ವಾ ಅದು.
ಹೌದು
ಎಷ್ಟೋ ಸಲ ಅಲ್ಲಿ ತನಕ ನಾಮಿನೇಷನ್ಗೆ ಹೋಗಲ್ಲ ನಮ್ಮ ಕನ್ನಡದಿಂದ, ಅಷ್ಟು ಚೆನ್ನಾಗಿ ನಾಮಿನೇಟ್ ಆಗಿ ಪ್ರೈಸ್ ತಂದಿದೆ ಅಂದರೆ ಅದಕ್ಕೊಂದು ಜೀವ ತುಂಬಿದಾರಲ್ವ ದೀಪಾ ಬಸ್ತಿ, ಅಲ್ವಾ?
ಹೌದು.
ಅದು ಅವರು ಕೂಡ ಮುಖ್ಯ ಅಂತ ನನಗನ್ಸುತ್ತೆ.
ಭಾನು ಮೇಡಮ್ ಒಂದು ಹಿಂದೆ ಹೇಳಿದ್ದು ಹೇಳಿಕೆನೋ ಅಥವಾ ಮಧ್ಯೆ ಹೇಳಿದ್ದೋ, ಈ ಅರಿಶಿನ ಕುಂಕುಮ ಬಗ್ಗೆ ಮಾತಾಡಿದ್ರು, ನಿಮ್ಗೆ ಗೊತ್ತಿದೆ ಅಂತ ಅನ್ಕೊಳ್ತೀನಿ.
ಹ್ಞೂ ಹ್ಞೂ ನಾನದು ನೋಡಿಲ್ಲ Akshatha.
ಬಿಳಿ ಮನೆ ಸರು ಇದ್ರು ಅವಾಗ ಅವ್ರೇನು ಹೇಳಿದ್ರು, ನಾ ನನ್ನ ಭಾಷೆ ಅದು ಕನ್ನಡ, ನನ್ನ ನನ್ನ ಭಾಷೆನೇ ನನ್ನ ಧರ್ಮ, ಈಗ ಭಾಷೆನೇ ಧರ್ಮ ಅಲ್ವಾ?
ಹ್ಞೂ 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 ಓಕೆ. ಹ್ಞೂ ಹೌದು. ಹ್ಞೂ ಹ್ಞೂ
ನೀವು ತಗೊಂಡೋಗ್ಬಿಟ್ಟು ದೇವಸ್ಥಾನದಲ್ಲಿ ಕೂರಿಸಿದ್ರಿ, ಅರ್ಶಿನ ಕುಂಕುಮ ಹಾಕಿ ಎಲ್ಲೋ ಮತ್ತೆ ಕೆಂಪು ಮತ್ತೆ ಹಳದಿ ಮಾಡಿಟ್ರಿ ಅಂತ.
ಹ್ಞೂ ಅಂದರೆ ಭುವನೇಶ್ವರಿದಾ?
ಹಂಗೆ ನನ್ನದು ಹೆಂಗಾಯ್ತು? ಭುವನೇಶ್ವರಿ ತಾಯಿ ಮಾಡಿದ್ರೆ.
ಇಲ್ಲ, ನನಗೇನು ಹಂಗೆ ಅನ್ಸಲ್ಲ. ನೀವೀಗ ಒಂದು ಪುಸ್ತಕ ಓದ್ಬೇಕಾದ್ರೆ ಭುವನೇಶ್ವರಿ ಯಾಕೆ ಬರ್ತಾಳೆ ನಿಮಗೆ
ಹ್ಮ್
ಅಲ್ವಾ? ಕನ್ನಡ ಕಲಿಸುವಾಗ ನಾನು ಇಷ್ಟು ವರ್ಷದಿಂದ ಕಲಿಸ್ತಾ ಇದ್ದೀನಿ, ಭುವನೇಶ್ವರಿನ ತಲೆ ಇಟ್ಕೊಂಡು ಕಲಿಸ್ತಿಲ್ಲ ನಾನು. ಕನ್ನಡ ಅಕ್ಷರಗಳನ್ನ ಕಲಿಸ್ತಾ ಇರೋದು, ಜೀವಂತ ಭಾಷೆಯನ್ನು ಕಲಿಸ್ತಾ ಇರೋದು.
ಹ್ಮ್
ಅದರಲ್ಲಿ ಇಡೀ ನಾಡಿನ ಮಣ್ಣು, ಈ ತಾಜಾತನ, ಕಾಡು, ಜನಜೀವನ ಎಲ್ಲ ಇದೆ. ಅದೊಂದು ಸಾಂಕೇತಿಕ ಅಷ್ಟೇ ಅದು. ಅದನ್ನು ಯಾಕೆ ಅಷ್ಟು ದೊಡ್ಡ ಹೈಲೈಟ್ ಮಾಡಬೇಕು ಅಂತ ನಂಗೆ ಅರ್ಥ ಆಗ್ತಿಲ್ಲ.
ಹ್ಮ್
ಈಗ ನೀವು ಭುವನೇಶ್ವರಿಗೆ ಹೋಗಿ ನಮಸ್ಕಾರ ಮಾಡಿ ಆಮೇಲೆ ಕನ್ನಡ ಓದಿರೋದು ಹಾಗೇನಿಲ್ಲ ಅಲ್ವಾ?
ಹ್ಮ್
ನೀವು ನೇರವಾಗಿ ಸಾಹಿತ್ಯ ಓದಿದ್ದೀರಾ, ನೇರವಾಗಿ ಕನ್ನಡದ ಸಿನಿಮಾಗಳನ್ನು ನೋಡಿದ್ದೀರಾ, ಕನ್ನಡದ ಹಾಡುಗಳನ್ನು ಕೇಳಿದ್ದೀರಾ.
ಹೌದು.
ನನಗೆ ಅದಕ್ಕೂ ಇದಕ್ಕೂ ಭಾಳ ಸಂಬಂಧ ಇದೆ ಅಂತ ಅನ್ಸಲ್ಲ. ಈಗ ನೀವು ನನಗೆ ಕೇಳ್ಬೋದು, ಈಗ ರಾಜರಾಜೇಶ್ವರಿ ಬಗ್ಗೆ ನೀವೇನು ಹೇಳ್ತೀರಾ, ಕನ್ನಡ ತಾಯಿ ಬಗ್ಗೆ ಏನು ಹೇಳ್ತೀರಾ ಅಂತಂದರೆ, ನನಗೆ ಸಾಹಿತ್ಯ ಕ ಹುಟ್ಟಲಿಕ್ಕೆ ಕಾರಣ ಅವರು ಹಾಗೆಲ್ಲ ನನಗೇನಂತ ಅನಿಸಲ್ಲ.
ಹ್ಮ್
ನೀವು ಪೂಜಿಸೋರು ಅಥವಾ ಗೌರವಿಸೋರು ನೀವು ತಾಯಿ ಸ್ವರೂಪದಲ್ಲಿ ಮಾಡ್ತಾಯಿದ್ರೆ ಅದು ಸರಿ ಅದು. ಆದರೆ ಅದು ಕಂಪೆಲ್ ಮಾಡೋಂಗಿಲ್ಲ ಅಷ್ಟೇ ಎಲ್ರಿಗೂ, ನೀವು ಹೀಗೆ ಮಾಡಿ ಹೀಗೆ ನೋಡಿ ಅಂತ. ಅಥವಾ ಕಂಡೆಮು ಮಾಡಬಾರ್ದು ಅಂತ ನಾನು ಹೇಳೋದು. ಕಂಪೆಲು ಮಾಡಬಾರ್ದು, ನಾನು ಕಂಡೆಮು ಮಾಡಬಾರ್ದು.
ಹ್ಮ್
ಈಗ ನೀವು ಇಷ್ಟು ತಿಂದ್ರಿ, ಯಾಕ್ರೆ ಇಷ್ಟು ಕಡಿಮೆ ತಿಂದ್ರಿ ಅಂತ ನಾನು ಕೇಳಬಾರ್ದು, ಅದು ನಿಮಗೆ ಸಂಬಂಧಪಟ್ಟಿದ್ದು.
ಹೌದು. ನನ್ನ ಹೊಟ್ಟೆ
ಪರಸ್ಪರ ಇನ್ನೊಬ್ಬರ ಭಾವನೆಗಳನ್ನು, ಇನ್ನೊಬ್ಬರ ಧಾರ್ಮಿಕ ಸ್ವಭಾವಗಳನ್ನು, ಆಚರಣೆಗಳನ್ನು ಗೌರವಿಸ್ತಾ ಇದ್ರಾಗಲೇ ಈ ಸಮಸ್ಯೆಗಳೆಲ್ಲ ಬರೋದು.
ಕರೆಕ್ಟ್. ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ನಂದು ಹರಕೆ ತೀರಿಸ್ತೀನಿ ಅಂತ ಹೇಳಿದರು. ಒಂದು ಹರಕೆ ಇತ್ತು ಅಂತ ಭಾನು ಮೇಡಮ್ದು.
ಯಾರ್ದು ನಂಗೆ ಗೊತ್ತಿಲ್ಲ ಅದು, ಅವರು ಯಾವ ಕಾನ್ಸೆಪ್ಟಲ್ಲಿ ಯಾವಾಗ ಹೇಳಿದ್ದಾರೆ ಅಂತ ಗೊತ್ತಿಲ್ಲ.
ಬೆಟ್ಟಕ್ಕೆ ಹೋಗ್ಬೇಕು ಅಂತ ಇತ್ತು ಅಂತ. ಹಾಂ, ಅದು ನೀವು ಒಬ್ಬರು ಕೇಳ್ತಾರೆ, ಮಾಜಿ ಪೊಲಿಟಿಷಿಯನ್ ಅಂತ ಹೇಳ್ತೀನಿ ಅವ್ರನ್ನ, ನಿಮ್ಮ ಮಸೀದಿಗೆ ನೀವು ಹೋಗಲ್ಲ, ನಮ್ಮ ದೇವಸ್ಥಾನಕ್ಕೆ ಎಲ್ಲರನ್ನೂ ಕರ್ಸ್ಕೊಂತೀವಿ.
ಹ್ಞೂ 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 ಹಾಗೇನಿಲ್ಲ. ಈಗ ಫಸ್ಟ್ ಶೂಟ್ ಮಾಡಿದ್ರಲ್ಲ, ಈ ನಮ್ಮ ಮನೆ ಎದುರುಗಡೆ ಮಸೀದಿ ಇದೆಯಲ್ಲ, ಅಲ್ಲಿಗೆ ಹೋಗಿ ನೋಡಿ, ಕೆಳಗಡೆ ಫ್ಲೋರು ಇರೋದೇ ಮಹಿಳೆಯರಿಗೋಸ್ಕರ.
ಹಾಂ. ಓಕೆ.
ಹ್ಞೂ ಇದೆ, ಶುರು ಆಗ್ತಿದೆ, ಆಗಬೇಕದು.
ಹಾಂ. ಹ್ಮ್.
ಕೇರಳದಲ್ಲಿದೆ, ಕರ್ನಾಟಕದಲ್ಲಿ ಈಗ ನಿಧಾನಕ್ಕೆ ಶುರು ಆಗ್ತಿದೆ.
ಹ್ಮ್.
ಅದು ಬರಬೇಕದು.
ಹ್ಮ್.
ಮಹಿಳೆನೂ ಭಾಗ ಅಲ್ವ, ಕುಟುಂಬದ ಭಾಗ, ಅವಳಿಂದನೇ ತಾನೇ ಎಲ್ಲವೂ.
ಇಲ್ಲ, ನಿಮ್ಮನೇಲಿ ನೋಡಿದಾಗ ಗೊತ್ತಾಯ್ತು ನೀವು ಎಷ್ಟು ಸ್ಪೇಸ್ ಕೊಟ್ಟಿದ್ದೀರಾ ಅಂತ.
ಹಾಂ, ಅಲ್ಲ, ನನ್ನ ಮನೆ ಸ್ಪೇಸ್ ಕೊಡೋದಲ್ಲ, ಅವ್ರದ್ದೇ ಸ್ಪೇಸಲ್ಲಿ ನಾವು ಬದುಕ್ತಾ ಇರೋದು, ಅವ್ರಿಗೆ ಕೊಡೋಕ್ಕೆ ನಾವ್ಯಾರು?
ಹಾ. ಓಕೆ. ಸೊ ಭಾಳ ಅಂದರೆ ಎಷ್ಟೊಂದು ವಿಷಯಗಳಿದಾವೆ ಸರ್ ಮಾತಾಡೋಕ್ಕೆ. ನೀವು ಹೇಳ್ದಂಗೆ ಅವ್ರವ್ರ ಭಾವನೆಗಳು, ಅದಕ್ಕೆ ನಾವು ಪ್ರಶ್ನೆ ಮಾಡಕ್ಕೆ ನಾವ್ಯಾರು ಅನ್ನೋ ಥರ.
ಹ್ಞೂ
ನಿಮ್ಮ ಭಾವನೆ ನಿಮ್ಮ ಯಾರಿಗೂ ಹರ್ಟ್ ಮಾಡಲ್ಲ ಅನ್ನೋದಿದ್ರೆ ನಾವು ರೆಸ್ಪೆಕ್ಟ್ ಮಾಡಬೇಕು.
ಆಮೇಲೆ ಮುಗ್ಧತೆ ವಯಸ್ಸಲ್ಲಿ, ಈಗ ಉದಾಹರಣೆಗೆ ನಾನು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಗೌರ್ಮೆಂಟ್ ಶಾಲೆಯಲ್ಲಿ ನಾನೇ ಮಾನಿಟ್ರ್ ಇದ್ದೆ. ಪ್ರತಿ ಶನಿವಾರ ಸರಸ್ವತಿ ಪೂಜೆ ಮಾಡ್ತಿದ್ದಿದ್ದು ನಾನೇ.
ಹ್ಮ್.
ನಂಗೆ ಸರಸ್ವತಿ ಅವಳು ಯಾರು ಬೇರೆಯವಳು, ಆಕೆ ನಮ್ಮ ತಾಯಿ ಅಲ್ಲ, ಆ ಥರದ್ದು ಏನೂ ಗೊತ್ತೇ ಇರಲಿಲ್ಲ. ಅದೊಂದು ಖುಷಿ. ಅದು ಜನ ಆಮೇಲೆ ಹುಟ್ಟಾಕಿದ್ರು. ಇತ್ತೀಚಿನ ದಿನಗಳು ಸ್ವಲ್ಪ ಜಾಸ್ತಿ ಮಾಡಿದ್ದಾವೆ ನಿಜ. ಮೊದಲು ಅದು ತುಂಬ ಕಡಿಮೆ ಇತ್ತು, ಆ ರೋಗ ಇರಲಿಲ್ಲ.
ಹ್ಮ್. ಹ್ಮ್.
ಇತ್ತೀಚಿನ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಲ್ಲಿ ಅವ್ರು ಬೇರೆ, ನಾವು ಬೇರೆ, ಅವ್ರದ್ದು ಬೇರೆ, ನಮ್ಮದು, ಈ ಭೇದ ಭಾವಗಳು ಹೆಚ್ಚು ಶುರುವಾಗಿದ್ದೇ ಇತ್ತೀಚೆಗೆ. ಹಳೆ ಕಾಲದಲ್ಲಿ ಇರಲಿಲ್ಲ ಅಷ್ಟು.
ಹ್ಮ್.
ಬ್ರಿಟಿಷರು ಹೋದ್ಮೇಲೆ ಇದು ತುಂಬ ಜಾಸ್ತಿ ಆಗಿತ್ತು. ಆ ಶನಿಗಳು ಬರದೇ ಇದ್ದಿದ್ದರೆ ಒಳ್ಳೆ ಅದ್ಭುತವಾದ ಭಾರತ ಇರ್ತಿತ್ತು.
ಹಾ.
ಡಿವೈಡ್ ಆ್ಯಂಡ್ ರೂಲನ್ನು ಅವ್ರು ಕೊಟ್ಟೋಗ್ಬಿಟ್ಟು ಇನ್ನೂ ಅನುಭವಿಸ್ತಾ ಇದ್ದೀವಿ ನಾವು. ಆ ಈಗ ನೋಡಿ, ಕಾಳುಮೆಣಸಿಂದ ಶುರು ಮಾಡಿದ್ವಲ್ಲ, ಕಾಳುಮೆಣಸು ಇಲ್ದಿದ್ರೆ ಚೆನ್ನಾಗಿತ್ತೇನೋ ಅಂತ ಅನ್ಸುತ್ತೆ.
ಹೌದು.
ಅವ್ರು ಬರ್ತಾನೂ ಇರಲಿಲ್ಲ.
ಹೌದು.
ಈ ಭೇದ ಭಾವ ಎಷ್ಟು ಅಂದರೆ, ಭಾರತಕ್ಕೆ ಸ್ವಾತಂತ್ರ್ಯ ಕೊಟ್ಟು ಹೋದ ನಂತರನೂ ಭಾಳ ಉದ್ದೇಶಪೂರ್ವಕವಾಗಿ ತುಂಬ ಭೇದ ಭಾವಗಳನ್ನು ಉಳಿಸೋದ್ರು.
ಹೌದು.
ಚರಿತ್ರೆ ಓದೋರಿಗೆ ಅದು ಗೊತ್ತಿರುತ್ತೆ. ನಿಜವಾಗ್ಲೂ ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ ಅಣ್ಣ ತಮ್ಮಂದರು ಪರಸ್ಪರ ಗುಮಾನಿಲ್ ನೋಡಿ ಬದುಕೋಥರ. ಈ ಹಬ್ಬಗಳ ಒಂದು ಮಾಮೂಲಿ ಪ್ರಕ್ರಿಯೆ ಇದು, ಸೆಲೆಬ್ರೇಟ್ ಮಾಡೋದು ಅಥವಾ ಇದು ವಿಶೇಷ ಅಂತ ತೋರಿಸೋವಂಥ ಅಗತ್ಯ ಇಲ್ಲ.
ಹ್ಮ್.
ಈಗ ನನ್ನ ಮನೆಯಲ್ಲಿ ಈಗ ನನ್ನ ಮಕ್ಕಳನ್ನೆಲ್ಲ ಸಾಕಿ ಬೆಳೆಸಿದವರು ಬೇರೆ ಕಮ್ಯುನಿಟಿಯವರು ಅಂದರೆ ದೊಡ್ಡ ವಿಷಯ ಅಲ್ಲ, ಅದೊಂದು ಸಾಮಾನ್ಯ ವಿಷಯ ಅಂತ ನನ್ನ ಪ್ರಕಾರ. ಈಗ ನನಗೂ ಬಾಲ್ಯದಲ್ಲಿ ಸಾಕಿ ಬೆಳೆಸಿದ ಆಡಿಸಿದವರು ನಮ್ಮ ಪಕ್ಕದ ಮನೇಲಿದ್ದ ಯಾರೋ ಕುಪ್ಪಮ್ಮ, ಜಯಮ್ಮ ಅನ್ನೋರು, ಅದೊಂದು ಸಹಜ ಬದುಕಿನ ಕ್ರಮ, ವಿಶೇಷ ಅಲ್ಲ ಅದು.
ಹ್ಮ್. ಹೌದು.
ಯಾಕಂದರೆ ಅವರು ನಾವು ಮನುಷ್ಯರು ಅನ್ನೋ ಥರ ಕಂಡವರು, ಧರ್ಮ ಅಲ್ಲಿ ಬರಲೇ ಇಲ್ಲ. ಅಲ್ಲಿ ನಿಜ ಹೇಳಬೇಕು ಅಂದರೆ ಈ ಧರ್ಮದ ರೋಗ ಇರೋದೇ ಮಧ್ಯಮ ವರ್ಗದ ಜನರಿಗೆ. ತುಂಬ ವೈಮನಸ್ಸುಗಳನ್ನು, ಸಣ್ಣತನಗಳನ್ನು, ನಾನು ಬೇರೆ ನೀನು ಬೇರೆ ಈ ಥರದ್ದೆಲ್ಲ ಹುಟ್ಟಾಕಿರೋದು ಅಫ್ಕೋರ್ಸ್ ರಾಜಕಾರಣನೇ. ಅದಕ್ಕೆ ಬಲಿಯಾಗ್ತಿರೋದು ಹೆಚ್ಚು ಮಧ್ಯಮ ವರ್ಗದವರು, ನಾಶ ಆಗ್ತಿರೋದು ಬಡವರು, ಸುಖವಾಗಿರೋರು ಶ್ರೀಮಂತರು.
ಹ್ಮ್. ಹ್ಮ್.
ವರ್ಗಗಳೇ ಆಗೋಗ್ಬಿಟ್ಟಿದ್ದಾವೆ.
ಅಗತ್ಯ ಇಲ್ದಿರೋದದು, ಆ ಚರ್ಚೆನೇ ಅಪ್ರಸ್ತುತ.
ಅಲ್ಲ.
Akshatha ಬೇರೆ, ನಿಮ್ಮ ಹಬ್ಬ ಬೇರೆ, ನನ್ನ ಹಬ್ಬ ಬೇರೆ, ನಾನು ಸ್ಪೆಷಲ್ ಅಂತ ಅಂದ್ಕೊಳ್ಳೇಬಾರ್ದು.
ಹ್ಮ್
ನಾವೆಲ್ಲ ಒಂದೇ. ಆ್ಯಕ್ಚುಲಿ ಭಾರತದಲ್ಲಿ ಸಹಜವಾಗಿ ಜನ ಬದುಕಿದ್ದು Akshatha, ಹಳ್ಳಿ ಜನ ಭಾಳ ಪ್ರೀತಿಯಿಂದನೇ ಬದುಕಿದ್ದು. ಈ ಯಾವಾಗ ಹಳ್ಳಿಗಳಿಗೆ ಚುನಾವಣೆಗಳು ಬಂದವು ಅಲ್ಲಿಂದ ಹಳ್ಳಿಗಳ ನಾಶ ಆಯಿತು.
ಹ್ಮ್ ಹ್ಮ್
ನನಗೆ ಪುಟ್ಟಣ್ಣಯ್ಯವ್ರ ಮಾತು ಯಾವಾಗಲೂ ನೆನಪಾಗುತ್ತೆ.
ಹ್ಮ್
ಅವ್ರು ಹೇಳ್ತಿದ್ರು, ಬ ನಮ್ಮ ನೋಡಿ ನಮ್ಮ ಹಳ್ಳಿಗಳಿಗೆ ಬೆಳಗ್ಗೆ ಒಂದು ವ್ಯಾನ್ ಬರುತ್ತೆ, ಅಲ್ಲಿ ಸೃಷ್ಟಿಯಾದ ಅಮೃತನೆಲ್ಲ ತಗೊಂಡೋಗುತ್ತೆ, ಅದೇ ವ್ಯಾನು ಆಮೇಲೆ ಬರುತ್ತೆ, ನಗರದಲ್ಲಿ ಉತ್ಪಾದನೆ ಆದ ವಿಷನೆಲ್ಲ ಕೊಟ್ಟೋಗುತ್ತೆ ಅಂತ.
ಹ್ಮ್
ಇದು ಒಬ್ಬ ಹಳ್ಳಿ ರೈತನಿಗೆ ಮಾತ್ರ ಹೇಳೋಕ್ಕೆ ಸಾಧ್ಯ ಇದ್ದಿದ್ದು, ಅಂದರೆ ಹಳ್ಳಿ ಬದುಕನ್ನು ನೋಡ್ದವನಿಗೆ ಹೇಳೋಕ್ಕೆ ಸಾಧ್ಯ ಇದ್ದಿದ್ದು. ಇವತ್ತು ಆ್ಯಕ್ಚುಲಿ ಹಳ್ಳಿಗಳು ಭಾಳ ಪ್ರಕ್ಷುಬ್ಧ, ಅಂದರೆ ಇವತ್ತು ಹಳ್ಳಿಗಳು ಆ ಥರ ಇಲ್ಲ. ಅದಕ್ಕೆ ಕಾರಣ ರಾಜಕಾರಣ ಪ್ರವೇಶ ಮಾಡಿದ್ದು
ಎಲ್ಲವೂ ರಾಜಕಾರಣ ಆಗ್ಬಿಟ್ಟಿದೆ ಸರಿ.
ಆಗಿದೆ. ಹೌದು, ಎಲ್ಲವೂ ಆಹಾರ ಆಹಾರ ರಾಜಕಾರಣಿ ಆಗಿದೆ.
ಬೀಫ್ ಆಹಾರ, ಅದೇ ಬೀಫ್ ಬಗ್ಗೆ ಹೇಳ್ತೀನಿ ನಾನು.
ಹ್ಞೂ
ಯಾರು ತಿಂತೀರಾ ತಿನ್ನಲ್ವಾ ಅವೆಲ್ಲ ಕೇಳಲ್ಲ, ಹೇಳಲ್ಲ. ನಮ್ಮ ದೇಶದಲ್ಲಿ ಬೀಫ್ ಬ್ಯಾನ್ ಮಾಡಿ ಮಾಡಿದ್ರು, ಹೊಡೆದಾಟ ಆಯಿತು, ಗುದ್ದಾಟ ಆಯಿತು, ಏನೇನೋ ಆಯಿತು. ಆದರೆ ನಮ್ಮ ದೇಶದಿಂದನೇ ಹೆಚ್ಚು ರಫ್ತಾಗ್ತಾ ಇರೋದು ಅಂತ ಹೇಳ್ತಾರೆ.
ಬಳಕೆನೂ ಆಗ್ತಾ ಇದೆಯಲ್ಲ.
ಬಳಕೆನೂ ಆಗ್ತಿದೆಯಾ?
ಹ್ಞೂ
ಆದರೆ ಅಫಿಷಿಯಲ್ ಆಗಿಲ್ವಲ್ಲ ಸರ್ ಲೀಗ್? ಹಾಂ.
ಅಫ್ ಇಲ್ಲ, ಇದು ಅಫಿಷಿಯಲ್ ಅನ್ಅಫಿಷಿಯಲ್ಗಿಂತ ರಫ್ತು ಮಾಡ್ತಾ ಇರೋದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಆದರೆ ನನ್ನ ಪ್ರಕಾರ ಫುಡ್ ಅನ್ನೋದು ಏನು ಗೊತ್ತಾ, ನಿಮಗೆ ಕೊಂಡ್ಕೊಳ್ಳೋಕ್ಕಾಗುತ್ತಾ ಇಲ್ವ ಅನ್ನೋದಷ್ಟೇ, ಆಯಿತಾ. ಈಗ ನಾನು ತುಂಬ ಸಲ ಹಿಂಗೆ ಅನಿಸಿದೆ. ಈಗ ನೀವು ಈಗ ಕುರಿ ಮಾಂಸ ಇದೆ, ಈಗ ಎಂಟುನೂರು ರೂಪಾಯಿ ಕೆ ಜಿ ಇದೆ, ಬೀಫ್ದು ಎಷ್ಟು ಇನ್ನೂರು ಇನ್ನೂರೈವತ್ತು ಇದೆ ಅಂತ ಇಟ್ಕೊಳ್ಳಿ. ಈಗ ನೀವು ಇದೇ ಕುರಿ ಮಾಂಸನ ಇನ್ನೂರು ರೂಪಾಯಿ ಕೊಟ್ಟು ಅದೇ ಬೀಫನ್ನು ಎಂಟುನೂರು ರೂಪಾಯಿ ಮಾಡಿರಿ, ಯಾರೂ ಮುಟ್ಟಲ್ಲ ಅದನ್ನು, ಮುಟ್ಟಲ್ಲ.
ಹ್ಞೂ ಬೀಫ್ನಾರು ಮುಟ್ಟಲ್ಲ. ಹಾಂ,
ಟೇಸ್ಟ್ ಅಂತ ತಿಂತಾ ಇರೋದಲ್ಲ ಅದು, ಅದು ಅಲ್ಲ, ಕಮ್ಮಿ ದುಡ್ಡು ಅನ್ನೋದು.
ಪ್ರೋಟೀನ್. ಕಮ್ಮಿ ದುಡ್ಡು. ಮತ್ತು ಕಮ್ಮಿ ದುಡ್ಡಿಗೆ ಪ್ರೋಟೀನ್ ಸಿಗುತ್ತೆ ಅಂದರೆ ತಿಂದೇ ಇರ್ತಾರ ಸರ್?
ಅಂದರೆ ಅದನ್ನು ಬಳಸ್ತಾ ಇರೋದು ಬಂದು ಜನ ಯಾರು ಅಂದರೆ ಹೆಚ್ಚಾಗಿ ಬಡವರು ಇದ್ದಾರೆ.
ಹಾಂ, ಬಡವರು.
ಸೊ ಇದು ಅದೇ ನಾನು ಹೇಳಿದ್ನಲ್ಲ, ಈ ಥರ ನೀವು ಚೇಂಜ್ ಮಾಡಿ ನೋಡಿ. ಹ್ಞೂ ಹ್ಞೂ ಆಮೇಲೆ ನಿಮ್ಗೆ ಆಶ್ಚರ್ಯ ಆಗ್ಬೋದು Akshatha, ನಮ್ಮ ಅತ್ತೆ ಮಗಳು ಬೆಳೀತಾಳೆ.
ಎಕ್ಸಾಕ್ಟ್ಲಿ. ಹ್ಞೂ
ಆಮೇಲೆ ತುಂಬ ಜನ ಮುಸ್ಲಿಮ್ರಲ್ಲಿ ವೆಜಿಟೇರಿಯನ್ಸ್ ಇದ್ದಾರೆ, ಮಾಂಸ ತಿನ್ನೋದೇ ಇಲ್ಲ. ಅದು ಅದೊಂದು ಮಿಸ್ಕಾನ್ಸೆಪ್ಟ್ ಏನಂದರೆ, ಈಗ ಮುಸ್ಲಿಮರು ಅವ್ರ ಹಬ್ಬ ಅಂದ ತಕ್ಷಣ ಬಿರಿಯಾನಿ ಅಂತ ಅಲ್ವಾ, ಹಾಗಂತ ಏನಿಲ್ಲ. ಈಗ ಅದು ಎಲ್ಲರೂ ಫುಡ್ ಅದು, ಆಯಿತಾ.
ಹೌದು.
ಈಗ ನೀವು ಹೇಳಿದ್ರಲ್ಲ, ಬೀಫನ್ನು ಬರೀ ಮುಸ್ಲಿಮರು ತಿಂತಾ ಇದ್ದಾರಾ ಅಂದರೆ ಇಲ್ಲ, ಇಲ್ಲಿರುವ ದಲಿತರು, ಬೇರೆ ಬೇರೆ ಜನರು ಎಲ್ಲರೂ ತಿಂತಿದ್ದಾರೆ. ಆಮೇಲೆ ಕೆಲವು ರಾಜ್ಯಗಳಲ್ಲಿ ಅದು ಭಾಳ ಸರ್ವೇಸಾಮಾನ್ಯವಾದ ಆಹಾರ, ಕೇರಳದಲ್ಲಿ, ಗೋ ಗೋವಾದಲ್ಲಿ ಅಲ್ವಾ.
ಹೌದು.
ಸೊ ಅದನ್ನು ನೀವು ಅದನ್ನು ಜನರ ಆಹಾರದ ಹಕ್ಕು ಅನ್ನೋ ಥರದಲ್ಲಿ ನೋಡಿದಾಗ ಸಮಸ್ಯೆ ಇರಲ್ಲ.
ಹ್ಞೂ ಹಾಂ,
ನೀವು ಅದನ್ನು ಇನ್ನೊಂದೇನೋ ಉದ್ದೇಶಕ್ಕೆ ನೋಡ್ತಿದ್ದೀರ ಅಂತ ತುಂಬ ಸಮಸ್ಯೆಗಳು ಕ್ರಿಯೇಟ್.
ರಾಜಕಾರಣ.
ಹಾಂ, ನ್ಯಾಚುರಲಿ.
ಓಕೆ ವೀಕ್ಷಕರೇ, ನನ್ನ ಪಾಯಸ ಖಾಲಿ ಆಯಿತು, ಊಟ ಕಂಟಿನ್ಯೂ ಆಗುತ್ತೆ. ಹ್ಞೂ, ಕಾರ್ಯಕ್ರಮ ಮುಗಿಸೋ ಟೈಮು. ಎಲ್ಲಿಗೆ ಮುಗಿಸ್ತಾ ಇದ್ದೀವಿ ಅಂತ ಹೇಳೋಕ್ಕೂ ಮೊದಲು ಎಲ್ಲಿಂದ ಶುರು ಮಾಡಿದ್ವಿ ಅಂತ ಹೇಳ್ತೀವಿ. ಕಾಳುಮೆಣಸಿಂದ ಶುರು ಆಯಿತು. ಅಂದರೆ ಆ ಕಾಳುಮೆಣಸಿಂದನೇ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದಿದ್ದು ಅಂತ. ಬ್ರಿಟಿಷರು ಬಂದಮೇಲೆ ಏನೇನಾಯಿತು ಅಂತ ಮಾತುಕತೆನೂ ಆಯಿತು. ಅದಾದಮೇಲೆ ಆಹಾರ ರಾಜಕಾರಣ, ಆಹಾರ ಸಂಸ್ಕೃತಿಯ ಮಾತಿನೊಂದಿಗೆ ನಾನು ಇವತ್ತು
ಸ್ವಲ್ಪ ಊಟ ಮಾಡಿ, ಜಾಸ್ತಿ ಮಾತಾಡಿ ಕಾರ್ಯಕ್ರಮ ಮುಗಿಸ್ತಾ ಇದ್ದೀರಾ.
ನಾನು ಇವತ್ತು ಕಲೀಮ್ ಸರ್ ಜೊತೆ ಮಾತುಕತೆ ಮುಗಿಸ್ತಾ ಇದ್ದೀನಿ. ತುಂಬ ಊಟಗಳನ್ನ ಟೇಬಲ್ ಮೇಲೆ ಮಿಕ್ಸಿದ್ದೀನಿ ಅಂತ ಹೇಳ್ಕೊಬಿಡಿ, ಏಕೆಂದರೆ ಎಷ್ಟು ಜನ ಇವ್ರ ಬಳಗ ಬಂದಿದೆ ನೋಡಿ. ಹೋಳಿಗೆ ಕೊಡೋರು, ಹೋಳಿಗೆ ಸಾರು ಮಾಡೋರು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಈಗ ಒಟ್ಟಿಗೆ ಕೂತ್ಕೊಂಡು ತಿನ್ನೋದೊಂದು ಕಾರ್ಯಕ್ರಮ ಇರುತ್ತೆ. ಈ ಕೊನೆಗೆ ನನಗೆ ಖಾರ ತಿಂದ್ಬಿಟ್ಟು ಎಂಡ್ ಮಾಡಬೇಕು ಅಂತ ಆಸೆ. ಎಲ್ಲರೂ ಸ್ವೀಟ್ ತಿಂತಾರೆ, ನನಗೆ ಸಾರು ಹಿಂಗೆ ಖಾರ ತಿಂದು ಎಂಡ್ ಮಾಡೋದು.
ಹ್ಞೂ, ಅದೇನು ಹೇಳಿ?
ಸೌತೆ ಸೌತೆ ಸಾಂಬಾರು ಸೌತೆಕಾಯ, ಸೋರೆಕಾಯಿ ಸೋರೆಕಾಯಿ ಹಾಂ ಚೆನ್ನಾಗಿದೆ
ಅಲ್ಲ, ಹಾಂ, ಹ್ಞೂ,
ಸರ್. ತುಂಬ ಮಾತಾಡೋದಿದೆ, ನೀವು ಒಮ್ಮೆ ಬನ್ನಿ ಬೆಂಗಳೂರಿಗೆ Akshatha kitchen ಗೆ, ಆವಾಗ ನಾವು ತುಂಬ ಮಾತಾಡೋಣ.
ಅಲ್ಲೂ ಹಿಂಗೆ ಊಟ ಕೊಡ್ತೀರಾ, ಬರೀ ಮಾತಾಡ್ತೀರಾ?
ಆ ಸರ್, ಊಟ ಇಲ್ಲದೆ ನಮ್ಮ ಮಾತುಕತೆನೇ ಇರಲ್ಲ ಸರ್. ಊಟ ಮೊದಲು ಸರ್ ನಮಗೆ, ಅನ್ನ ಆ ಅನ್ನ ಮೊದಲು ನಮಗೆ.
ಹ್ಞೂ.
ಆ ಅರಸ ಅಲ್ಲ, ಆ ಅನ್ನ. ಕನ್ನಡ ಪಂಡಿತರು, ವಿದ್ವಾಂಸರು, ಪ್ರೊಫೆಸರ್ ತೇಜಸ್ವಿ ಅವ್ರನ್ನ ತೇಜಸ್ವಿನ ಓದ್ಕೊಂಡವರು, ಪ್ರಾಣಿ ಪಕ್ಷಿಗಳನ್ನ ಹತ್ತಿರದಿಂದ ಕ್ಯಾಮ್ರಾ ಲೆನ್ಸಿಂದ ಹಾಯ್ ಅಂತ ಮಾತಾಡ್ಸೋರು, ಅದ್ರ ಜೊತೆ ಒಡನಾಟ ಜಾಸ್ತಿ ಮಾಡೋರು, ಸ್ನೇಹಜೀವಿ, ಹೃದಯ ಶ್ರೀಮಂತರು, ಎಷ್ಟೆಲ್ಲ ಇದೆ ಇವ್ರ ಬಗ್ಗೆ. ಸೊ ಸರ್, ನೀವೇನಾದರೂ ಒಂದು ಮಾತು ನಮ್ಮ ಕಾರ್ಯಕ್ರಮದ ಮೇಲೆ ಹೇಳಿದ್ರೆ ನಾವು ಮುಗಿಸ್ಬೋದು.
ಅಕ್ಷತನ ಜೊತೆ ಮಾತಾಡಿದ್ದು, ಊಟದ ಜೊತೆ ಊಟ ಭಾಳ ಕಡಿಮೆ ತಿಂದು ಜಾಸ್ತಿ ಮಾತಾಡಿದ್ದೀವಿ. ನಿಜವಾಗ್ಲೂ ಒಂದು ವಿನೂತನವಾದ ಪ್ರಯೋಗ ಇದು. ಯಾಕಂದರೆ ಇಡೀ ಮನುಷ್ಯ ಕುಲ ನಿಂತಿರೋದೇ ಆಹಾರದ ಮೇಲೆ. ಎಷ್ಟೋ ಜನ ಊಟ ಒಳ್ಳೊಳ್ಳೆ ಊಟ ಹುಡ್ಕೊಂಡು ಭಾಳ ದೂರ ಹೋಗೋರು ನಾನು ನೋಡಿದ್ದೀನಿ. ಅದ್ರಲ್ಲಿ ನಾನು ಒಬ್ಬ. ನನಗೂ ಭಾರತದ ಬೇರೆ ಬೇರೆ ಕಡೆಗಳಲ್ಲಿ ಹೋಟೆಲ್ಗಳಲ್ಲಿ ಸಿಗುವ ಊಟಗಳ ಮಾಹಿತಿನ ಸಂಗ್ರಹಿಸೋದೇ ಒಂದು ಭಾಳ ಖುಷಿಯ ವಿಷಯ. ಕೆಲವರು ಬದುಕೋಕ್ಕೋಸ್ಕರ ತಿಂತಾರೆ, ಆದರೆ ನಾವು ತಿನ್ನೋಕ್ಕೋಸ್ಕರ ಬದುಕ್ತಾ ಇರೋ ಜಾತಿನಲ್ಲಿ ನಾವು ಸೇರ್ಕೋತೀವಿ ಅಂತ ಅನಿಸುತ್ತೆ. ನಿಜಕ್ಕೂ ಖುಷಿ ಆಯಿತು ಅಕ್ಷತನ ಜೊತೆ ಮಾತಾಡಿ. ನಾವು
ಗಿಣಿ ಅನ್ಬಿಡಿ ಸರ್, ನಿಮ್ಮ ಫೇವ್ರೇಟು ಗಿಣಿ ಬಂದ್ಬಿಡ್ತಾಳೆ ಬಾಯಿಗೆ ಬೇಗ.
ಪಿಂಕಿ.
ಪಿಂಕಿ.
ಸೊ ಇವತ್ತು ನಮ್ಮ ಹಬ್ಬಕ್ಕೆ ಬಂದಿದ್ದೀರಿ, ಭಾಗವಹಿಸಿದ್ದೀರಿ, ನಿಜವಾಗ್ಲೂ ಖುಷಿ ಆಯಿತು. ನಿಮಗೂ ಕೂಡ ಧನ್ಯವಾದಗಳು.
Thank you sir. ಸರ್ವರಿಗೂ ಈದ್ ಮಿಲಾದ್ ಶುಭಾಶಯಗಳು.